ಇನ್ನು ಇದೇ ಬೀದರ್ ಜಿಲ್ಲೆಯ ಮಳೆಹಾನಿ ಪ್ರದೇಶಗಳಿಗೆ ಕೇಂದ್ರ ಸಚಿವ ವಿ ಸೋಮಣ್ಣ ಭೇಟಿ ಕೊಟ್ಟಿದ್ದಾರೆ. ಬಸವ ಕಲ್ಯಾಣ ತಾಲೂಕಿನ ಬೆಟಬಾಲ ಕುಂದ ಗ್ರಾಮದಲ್ಲಿ ಪರಿಶೀಲನೆಯನ್ನ ನಡೆಸಿದ್ರು. ಶಾಸಕ ಶರಣು ಸಲಗರ್ ಜೊತೆಗೆ ಕೇಂದ್ರ ಸಚಿವ ಸೋಮಣ್ಣ ಅವರು ಹೋಗಿದ್ರು. ಬೆಳೆ ಹಾನಿ ಏನು ಕಾಣದಿದ್ರು ಕೂಡ ಕತ್ತಲಲ್ಲೇ ಬೆಳೆ ಹಾನಿ ವೀಕ್ಷಣೆ ಅಂದ್ರೆ ರಾತ್ರಿ ಟೈಮಲ್ಲಿ ಹೋಗಿದ್ದಾರೆ. ನಮ್ಮ ಗೋಳ್ ಕೇಳೋಕ್ ಯಾರೂ ಬಂದಿಲ್ಲ ಅಂತ ಸೋಮಣ್ಣ ಮುಂದೆ ರೈತರು ಪಾಪ ಅಳಲು ವ್ಯಕ್ತಪಡಿಸಿದ್ದಾರೆ. ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ಬೆಳೆ ಹಾನಿ ಮಾಹಿತಿಯನ್ನ ಸೋಮಣ್ಣ ಪಡ್ಕೊಂಡಿದ್ದಾರೆ. ಬಟ್ ಹೋಗದ್ ಹೋಗಿದ್ದಾರೆ, ಪ್ರಯೋಜನ ಆಗ್ಬೇಕಲ್ವಾ ಹೋದಾಗ? ಬೆಳಗ್ಗೆ ಹೊತ್ತು ಅಥವಾ ಬೆಳಕಿದ್ದಾಗ ಹೋದ್ರೆ ಎಷ್ಟು ಮಳೆ, ನೀರ್ ಎಷ್ಟು ನಿಂತಿದೆ, ಏನ್ ಬೆಳೆ ಹಾಕಿದ್ರು, ಎಷ್ಟು ಎಕರೆ ಇತ್ತು ಗೊತ್ತಾಗುತ್ತೆ. ಗೊತ್ತು ಗುರಿ ಇಲ್ದಲೇ ಇರುವಂತ ಊರಿಗೆ ಹೋಗಿ ನಾನು ವೀಕ್ಷಣೆ ಮಾಡ್ತೀನಿ ಅಂತ ಐರನ್ ಹಾಕೊಂಡಿರೋ ಬಟ್ಟೆ ಹಾಕೊಂಡು ಹೋಗಿ ನಿಂತ್ಕೊಂಡ್ರೆ ಏನ್ ಕಾಣಿಸುತ್ತೆ ಕತ್ಲೆ ಹೊತ್ತು? ಜನ ಹೇಳಿದನ್ ಕೇಳ್ಕೊಂಡು ವಾಪಸ್ ಬರ್ಬೇಕು. ಟೈಮ್ ರಾಂಗ್ ಆಗಿದೆ ಇದು.
ಮುಕ್ಕಾಲು ಗಂಟೆ ಮುಂಚೆ ಬರೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದೆ. ಕಾರ್ಯಕರ್ತರು ಮತ್ತೊಂದು ಮತ್ತೊಂದಾಗಿ ಮೊದಲನೇ ಬಾರಿಗೆ ಇಲ್ಲಿ ಬಂದಾಗ ಲೇಟ್ ಆಯಿತು.
ಸ್ವಲ್ಪ ಮೇಲೆ ಮಾಡಿ, ಆಡಿಯೋ ಬರ್ತಾ ಇಲ್ಲ.
ನಾನು ರೈತರ ಸಮಸ್ಯೆಗಳನ್ನ ಕೇಳೋದಕ್ಕೋಸ್ಕರಲೇ 2:30 ಗಂಟೆಗೆ ಬಿಟ್ಟು ಹೈದರಾಬಾದಿಂದ ನಮ್ಮ ಟ್ರೈನಲ್ಲಿ ಬಂದು ಹುಮ್ನಾಬಾದಲ್ಲಿ ಸ್ವಲ್ಪ ನಮ್ಮ ಕಾರ್ಯಕರ್ತರ ಮುಖಂಡರು ಸ್ವಲ್ಪ ಎಳೆದಾಡಿದ್ರಿಂದ ಲೇಟ್ ಆಯಿತು. ಸಣ್ಣ ಸಲಗಾರರು ಮೊದಲೇ ಬಂದು ಇದ್ರು. ನನಗೆ ತಿಳಿದ ಮಟ್ಟಿಗೆ ನಾನು ಕೂಡ ಸುಮಾರು 45-50 ವರ್ಷಗಳಲ್ಲಿ ರಾಜಕಾರಣ ಮಾಡಿದ್ದೀನಿ. ನಾನು ಹಳ್ಳಿಯಿಂದ ಬಂದವನು, ಒಬ್ಬ ರೈತರ ಮಗ. ಯಾವ ಪ್ರದೇಶ ಮಳೆ ಇಲ್ಲದೆ ತತ್ತರಿಸ್ತಾ ಇದ್ರು ಅಂತ ಪ್ರದೇಶಗಳಲ್ಲಿ ಪ್ರಾಯಶಃ 400 ವರ್ಷಕ್ಕೂ ಮೇಲ್ಪಟ್ಟು ಆಗದೆ ಇರೋಷ್ಟು ಮಳೆ ಆಗಿದೆ ಅನ್ನೋದನ್ನ ಈ ಭಾಗದ ಜನ ಹೇಳ್ತಾ ಇದ್ದಾರೆ. ನಾನು ನಮ್ಮ ಸಂಬಂಧಪಟ್ಟ ಜಾಯಿಂಟ್ ಡೈರೆಕ್ಟರ್ ಅಗ್ರಿಕಲ್ಚರು, DD ಅವರು, ಹಾರ್ಟಿಕಲ್ಚರ್ನವರು, ನಮ್ಮ ಜನಪ್ರಿಯ ಶಾಸಕರಾದ ಸಣ್ಣ ಸಲಗಾರರು ನನಗೆ ಮೊನ್ನೆ ಹೇಳ್ತಾ ಇದ್ರು ಯಾರು, ನಾನಲ್ಲಿ ಬರ್ಬೇಕಾದ್ರೆ ಹುಮ್ನಾಬಾದ್ನಲ್ಲಿ ಸುಮಾರು 4 ಅಡಿ 4.5 ಅಡಿ ನೀರಿತ್ತು ತೊಗರಿ ಬೆಳೆಯಲ್ಲಿ. ಅರ್ಧ ಮುಕ್ಕಾಲು ಗಂಟೆ ಮುಂಚೆ ಬರೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದೆ. ಕಾರ್ಯಕರ್ತರು ಮತ್ತೊಂದು.